ಇವತ್ತು ನಾವು ಪ್ರವಾಸಕ್ಕೆ ಹೊಂಟೀವಿ ರೀ. ನಮ್ಮ ಮಗ ಬಿಡಾಕ ಬರಾಕ ಹೊಂಟಾನ. 4:30, 39 ಆಗಿ ಟೈಮ್ ಈಗ. ಯಾರು ಐದಂದ್ರೆ ಬಾ ಅಂತ ಹೇಳಿದ್ರಿ ಸರ್. ಜಲ್ದಿಯಾ ಜಲ್ದಿಯಾ. ಪಟ್ನಿ ಆ ಬಾ 5 ಬಜೆ ರೋ ಕರ್ ಬೋಲ ಇವನು. ನೋಡ್ರಿ, ಸರಿಯಾಗಿ 5 ಗಂಟೆ ಆಗೈತಿ. ಇನ್ನ ಬಸ್ ಗುಳಿದ ಗುಡ್ದಾಗೈತಿ ಅಂತ ಹೇಳಿದ್ರಿ ನಮ್ಮ ಸರ್. ಹಿಂಗಾಗಿ ನಾವೀಗ ಸ್ವಲ್ಪ ATMನ್ಯಾಗ ನಮ್ಮ ಮಗಗೆ ರೊಕ್ಕ ತೆಗೆದು ಕೊಡ್ತೀನಿ. ನೋಡ್ರಿ, ಒಬ್ರು ಇಲ್ಲಿ ನೋಡ್ರಿ ಬಸ್ ಸ್ಟ್ಯಾಂಡ್ನಾಗ. ಈಗ ನಮ್ಮ ಬಸ್ ಇಲ್ಲೇ ಬರ್ತೈತಿ ರೀ. ಮಕ್ಕಳನ್ನ ಕರ್ಕೊಂಡು ನಮ್ಮ ಟೀಚರ್ ಇನ್ನೊಂದು ಇಬ್ರು ಬರ್ತಾರ. ನಾವೆಲ್ಲರೂ ಸೇರಿ ಇವತ್ತು ಪ್ರವಾಸಕ್ಕೆ ಹೊಂಟೀವಿ ನೋಡ್ರಿ. ನಮ್ಮ ಮಗ ಕಳ್ಸಕ್ಕೆ ಬಂದಾನ. ಹೇಳು, ಗುಡ್ ಆಫ್ ಲಕ್ ಅಂತ ಹೇಳು.
Hello guys, all the best.
Guys ನಮ್ಗೆ ಹೇಳ, ಪ್ರವಾಸಕ್ಕೆ ನಾವು ಹೊಂಟೀವಿ.
Good luck.
ಯಾರಿಗೆ ಹೇಳಾಕೊಂತಿ? ಹಾಂ, ತಾ ಹೋಗ್ಬ್ರನ್ ಬಾ. ಬಾ ಇಲ್ಲಿ ಹಿಡ್ಕೋ ಇಲ್ಲ ಒಂದು ನಿಮಿಷ. ಹಲೋ ಗೈಸ್ ಬೋಲ. ಚಂದಂಗೆ ಹೋಗ್ಬರ್ರಿ. ಬೋಲ, अच्छे तुम जाको प्रवास कर बोल बोल.
ಬ್ಯಾಕ್.
ಹ್ಯಾಪಿ ಜರ್ನಿ ರೀ, ಹೋಗ್ಬರ್ರಿ. ಹ್ಯಾಪಿ ಜರ್ನಿ, ಹೋಗ್ಬರ್ರಿ. ಏನು ಹೇಳತ್ತೀನಿ ನಿಮ್ಗೆ? ಕಳ್ಸಕ್ ಬಂದೀನ ನಿಮ್ಗೆಲ್ಲರೂ. ಹೋಗ್ಬರ್ರಿ ಎಲ್ಲರೂ. ಹೋಗ್ಬರ್ರಿ ಅಂದೆ. ಹೋಗ್ಬರ್ರಿ, ಹೋಗ್ಬರ್ರಿ ಎಲ್ಲರೂ. ಹೋಗ್ಬರ್ರಿ, ಹೋಗ್ಬರ್ರಿ. ದೇವ್ರು ಒಳ್ಳೇದು ಮಾಡ್ಲಿ ನಿಮ್ಗೆ, ಹೋಗ್ಬರ್ರಿ.
ಗ್ರೀನ್ ಇರ್ತದಲ್ಲ.
ಓ ಅಲ್ಲ. Good morning ಎಲ್ಲ. ಸೀಟ್ ಅದಾವನ? ಸೀಟ್ ಅದಾವಿಲ್ಲ? ಮುಂದೆ ಹೋಗೋಣ. ಈ ಹುಡುಗರು ಮುಂದೆ ಹೋಗ್ಬಿಡ್ಬೇಕು.
ನಾವ್ ಅಣ್ಣಾರ್ ಅದಾರ ಅವರು. ನಾವ್ ಅಣ್ಣಾರ್ ಅದಾರ, ನಾವ್ ಹೋಗಿ ಮುಂದೆ ಹೋಗ್ರಿ.
ಮುಂದೆ ಹೋಗ್ರಿ.
Seat, seat, seat. Good morning. ಐತಿಲ್ರಿ ಸೀಟ್ ಅದಾವಿಲ್ಲ?
ಸಲಾಮ್ ಅಲೈಕುಮ್.
ವಲೈಕುಮ್ ಸಲಾಮ್. ಅಲ್ಲ, ಅದಾವಿಲ್ಲ ಸೀಟ್?
ಬರ್ರಿ, ಅದ ಬರ್ರಿ. ಅದ ನೋಡ್ರಿ.
ಎಲ್ಲದಾವ? ಇದ್ದಂಗಿಲ್ಲ.
ಇಲ್ಲ, ಐತಾಳ ಇಲ್ಲಿ.
ಇಲ್ಲೇ ಕುಂದ್ರ.
ಐತ್, ಐತಿ.
ಅಲ್ಲಿ ಹಿಂದಿದ್ದು ಸೀಟ್. ಇಲ್ಲೇ ಕುಂದ್ರ ಸರಿ.
ಆ ಹುಡುಗರು ಹಾಡ ಹೇಳ್ತಾನಕತ್ತಾವ.
ಇಲ್ಲೇ ಕುಂದ್ರಪ್ಪ. ಹಾಂ, ಆಯ್ತಾಳ್ರಿ. ಹಾಂ, ನಡಿ.
ಐತ್, ಐತಿ. ಐತಿ, ಐತಿ. ಎಲ್ಲ ಭೇದ ಮರೆತು ಬನ್ನಿರಿ ನಾವು ಸಮಾನ. ಸಾರುವ
ನಾನು ಮುಂದೆ ಕುಂದ್ರಸರಿ. ಅಪ್ಪಿ, ನನಗೊಂದು ಕಿಟಕಿ ಬಿಡ. ಕಿಟಕಿ ಬಿಡು, ಕಿಟಕಿ. ಏ. ಕಿಟಕಿ ಬಿಡ್ತೀಯಲ್ಲ? ಕಿಟಕಿ ಬಿಡು. ನೀ ಇಲ್ಲಿ ಬಾ ಇಲ್ಲಿ. ಇಲ್ಲಿ ಕುಂದ್ರು ಬಾ ನೀ. ಅಲ್ಲಿ ಆಚೆ ಕಡೆ ಹೋಗು. ಆಚೆ ಕಡೆ ಹೋಗು ಒಬ್ರು. ಅಲ್ಲಿ ಹೋಗು. ಇಲ್ಲಿ ಕುಂದ್ರಸ್ಕೋ. ಮುಂದಾ? ಹಾಂ. ಸರಿ. ಇಲ್ಲಿ ಕುಂದ್ರಲ್ಲಿ. Sir, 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 good morning. ನಿಮ್ ಫೋನ್ ಹಚ್ಚಕ್ ಅಂಜಿಕ್ ಬಂದು ಹಿಡಿದು ಇನ್ಮೇಲೆ ಅಟ್ಟ ಫೋನ್ ಹಚ್ಚಿದ್ರಲ್ಲ ನಿಮ್ಗೆ. ಎಲ್ಲ ಡಮ್ ಮಂದಿ ಎದಿ ಹೊಡ್ಸಿದ್ರಿ, ಏನ್ ಮಾಡೋದು?
ಏ, ಹಂಗ ಐತಿ, ನನ್ ಬಾಯನ ಹಂಗತೆ ಐತಿ.
ಹೋದ್ರಿ ಆಡೋದು ಹೋದ್ರ. ಹಾ, ನೋಡ್ರಿ. ಯಾವ ರೂಟಪ್ಪ ಇದು? ಓಹೋ. ಅಲ್ಲ, ಮಂಜು ನೋಡ್ರಿ, ಮಂಜು ಹೊರಗ.
ಏ, ಮಂಜ್ ಅಲ್ರಿ, ಅದು ಹೊಗೆ.
ಈ ಮಂಜು ರೀ ಸರ, ಮಂಜಲ್ಲ. ಅಲ್ಲಿ ತಂಗಿ ಬಟ್ಟಿದು ಮಂಜಲ್ಲ ಅನ್ರಿ ಸರ, ಮಂಜು ರೀ ಸರ.
ಹೊಗೆ ಮಂಜು ಇದು.
ಹೊಗಿ ಮಂಜು. ಮತ್ತ ಅಲ್ಲ, ಎಷ್ಟು ನೋಡಿದ್ರ ಭಾಳ ಐತ್ ನೋಡು ಮಂಜು ಇನ್ನ.
ಇದು ಚಾಲನಾ ಐತಿ, ಇದು ಕಂಟಿನ್ಯೂ ಚಾಲನಾ ಅನ್ರಿ ಇದು.
ಇಲ್ಲ, ಏನದು? ಈಗ ಚಾಲು ಮಾಡಿದೆನಾ? ಈಗ ಚಾಲು ಮಾಡಿದೆ.
ಏಯ್ ಯಾಕ ಕುಂದ್ರಿ. ಸಾಲ ಹಿಡ್ದ ಬಿಟ್ಟು ಬಿಡ್ರಿ ಅದನ್ನ ಸಾಲ.
ಕಿಟಕಿ ಗ್ಲಾಸ್ ರೋಡ ಗುಡಿ ಬರ್ತಾವಂದ್ರೆ ಯಾವ್ದು ಏನು ಇರಲ್ರಿ. ಹೊಗೆ ಪಗೆ ಯಾವ ಬರತ್ತಿರಲ್ಲ.
ಕಿಟಕಿ ತೆಗೆದ ಬಿಡ್ತಾರ ನೋಡ್ರಿ. ತೆಗಿಬೇಡ್ರಿ. ಏ, ನೀವ್ ಯಾಕೆ ಬಿಡ್ರಿ ಅವೆಲ್ಲ? ನಡಿ ಮತ್ತೆ. ನಡಿ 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 ಇಲ್ಲಿ ನೋಡಿ ಹೇಳಿ.
ಏ ಬರ್ಲಾ ಮಾಳಪ್ಪ.
ಸರ್ ಭಾರಿ ಆಗ್ಯಾರ.
ಬರ್ರಿ ಬರ್ರಿ.
ಸಿಕ್ಕಿಲ್ರಿ.
ಹಾ.
ಹ್ಞೂ.
ಹಾಯ್.
ಹಂಗೆಲ್ಲ ಮಾಡಬೇಡ್ರಿ.
ಪ್ರವಾಸಕ್ಕೆ ಬಂದಿರಿ ಇವತ್ರಿ ನಾವು.
ಹಾಂ, ಯಾವ ಊರಿದು?
ಅದು ಹನುಮಂತ್ರಿ, ಹನುಮಂತ್ರಿ, ಹನುಮಂತ ಬಂದಿರಿ. ಬೆಂಕಿ ಬಾಬಾ ಹನುಮಂತ.
ನಡ್ರಿ ನಡ್ರಿ, ಬಡ ನಡ್ರಿ. ಸಾಕು, ಇಷ್ಟ ಸಾಕು.
ನಡ್ರಿ ನಡ್ರಿ ಮೇಡಮರ, ನೀವು ಬರೇ ಇದನ್ನ ಮಾಡ. ತಿನ್ನಬಾರ್ದ, ನಡ್ರಿ. ನಮಸ್ಕಾರ ಮಾಡಿ ಆ ಕಡೆ.
ನೋಡ್ರಿ, ಮತ್ ಮುಂದಿನವ್ರು ಲೇಟ್ ಆಗುತ್ತೆ. ಹಾ? ಇಲ್ಲ ಇದು. ಯಪ್ಪ ದೇವ್ರೇ. ಅಯ್ಯೋ ಅಯ್ಯೋ ದೇವ್ರೇ, ನಾ ಇನ್ನು ಪ್ರವಾಸ ಬರತ್ಲಿ ನೋಡು ಹೇಳ್ತೀರಿ. ಏ, ಮತ್ತೆ ಇವ್ರು ಹೋದ್ರು ಅಂಗಡಿಗೆ, ಇವ್ರು ಬರ್ತೀರಿಲ್ಲ ಹೇಳ. ಕೊಡು, ಹಿಡಿ. ಎಲ್ಲಿತ್ತದು? ಅನಿತಾನ್ ಮಗಳ ನೀನು ನೋಡಿ, ಎಷ್ಟು ಶಾಣೆಕದ ನೋಡಕಿ. Thank you. ಏ, ಯಾರ್ದಾರ 50 ರೂಪಾಯಿ ಕಳ್ದಿದ್ರಿ, ಇಲ್ಲೇ ಇತ್ತು. ಅನಿತಾನ್ ಮಗಳು ಕೊಟ್ಟ ನೋಡಪ್ಪ, ಇಸ್ಕೋರಿ ಕಟ್ಟ. 50 ರೂಪಾಯಿ ಸಿಕ್ಕೈತೆ ಅಂತ ಕೊಟ್ಟಾಳಕಿ. ಹುಡುಗರ ನೋಡಿ, ಎಷ್ಟು ಶಾಣೆಕದ ನೋಡಿ, ಚಪ್ಪಾಳೆ ಹೊಡ್ರಿಪ್ಪ ಆಕಿಗೆ. ಯಾರ ಕಳ್ತಿದ್ರು ಹೇಳ್ರಿ, ಯಾರ್ದು? ಎಲ್ಲರ ಹೋಗಿ ನೀನು.